ಟೈಮ್ ಈಗ ಎಂಟು ಗಂಟೆ ಆಗಿದೆ. ಇನ್ನ ನಾಟಕ ಸ್ಟಾರ್ಟ್ ಆಗೋಕ್ಕೆ ಹತ್ತು ಗಂಟೆ ಆಗುತ್ತೆ ಅನ್ಸುತ್ತೆ. ಇನ್ನೂ ಒಂದು ಎರಡು ಗಂಟೆ ವೆಯ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆನೆ ನಾನು ಈಗಾಗಲೇ ಹೇಳ್ದಂಗೆ ಪಾತ್ರಧಾರಿಗಳಿಗೆ ಅಂದರೆ ಸ್ಟಾರ್ಟಿಂಗ್ ಯಾರ್ಯಾರ್ದು ಬರುತ್ತೋ ಅವ್ರಿಗೆಲ್ಲ ಮೇಕಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅವ್ರದ್ದೆಲ್ಲ ಮೇಕಪ್ ಆಗಿ ರೆಡಿ ಇರಬೇಕು ಸ್ಟಾರ್ಟಿಂಗ್ ಬರೋವಂಥ ಸೀನ್ಸ್ದು. ಸೊ ಅದು ಆಲ್ರೆಡಿ ನಡೀತಿದೆ. ಈ ನಾಟಕ ಏನು ನಡೆಯುತ್ತೆ ವೇದಿಕೆ, ಆ ವೇದಿಕೆಯ ಹಿಂದೆ ಇರುತ್ತೆ ಮೇಕಪ್ ಮಾಡೋ ಪ್ಲೇಸು. ಸೊ ತೋರಿಸ್ತೀನಿ ಅದು ಹೆಂಗಿರುತ್ತೆ, ಏನು ಏನೇನಿರುತ್ತೆ, ಹೇಗೆ ಮೇಕಪ್ ಮಾಡ್ತಾರೆ ಅನ್ನೋದನ್ನ. ಬನ್ನಿ ನೋಡಿ. ಡಿಫ್ರೆಂಟ್ ಡಿಫ್ರೆಂಟ್ ಬಾಣಗಳಿದೆ ಇಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು ಬಾಣಗಳಿದೆ, ಐದಾರು ಬಾಣಗಳಿದೆ. ಇದು ಅದೇ ಅವ್ರ ಪಾತ್ರದ ಮೇಲೆ ಡಿಪೆಂಡ್, ಯಾವ ಪಾತ್ರ ಮಾಡೋರ್ಗೆ ಯಾವ ಬಾಣ ಅನ್ನೋದು ಡಿಪೆಂಡ್. ನೆಕ್ಸ್ಟ್ ಇಲ್ಲಿ ನೋಡಿ, ಆ, ವಸ್ತ್ರಾಭರಣಗಳು, ಆ, ಕತ್ತಿಗೆ, ಬಾಡಿಗೆಲ್ಲ ಹಾಕೊಳ್ಳೋಕೆ ಯಾವ್ಯಾವ ತರ ಇದೆ ಅಂತ ಎಲ್ಲದನ್ನು ನೀವು ಸಿನಿಮಾದಲ್ಲೆಲ್ಲ ನೋಡಿರ್ತೀರ ಹೇಗಿರುತ್ತೆ ಅಂತ. ಸೊ ಎಲ್ಲದನ್ನು ಇಲ್ಲಿದೆ. ಸೊ ಅವ್ರಿಗೆ ಗೊತ್ತಿರುತ್ತೆ ಮೇಕಪ್ ಮಾಡೋರ್ಗೆ ಯಾವ್ದು ಹಾಕ್ಬೇಕು, ಏನು, ಆ, ಯಾವ್ಯಾವ ಪಾತ್ರಕ್ಕೆ ಯಾವ್ದ್ಯಾವ್ದು ಹಾಕ್ಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ.
ಮಾಡ್ತಾ ಇದ್ದೀರಾ? ಹಂಗೆ ಮಾಡಿ ಚೆನ್ನಾಗಿ. ನೀವೇನಾದ್ರು ಕಾಮನ್ ಹ್ಯಾಂಡ್ಸಮ್ ಆಗಿದ್ದೀರಾ, ಚೆನ್ನಾಗಿ ಕಾಣ್ತೀರಾ, ಮೀಸಿದ್ರು ಚೆನ್ನಾಗಿ ಕಾಣ್ತೀರಾ, ಶಾರುಖ್ ಖಾನ್ ತರ.
ಸೊ ಎಲ್ಲ ಸರಗಳು ಅಷ್ಟೇ. ಮತ್ತೆ ಇಲ್ಲಿ ಇದ್ರ ಬಗ್ಗೆ ಏನಾದ್ರು ಗೊತ್ತಾ ನಿಮ್ಗೆ? ಎಕ್ಸ್ಪ್ಲೇನ್ ಮಾಡ್ತೀರಾ?
ಇನ್ನೇನು ಅವೆಲ್ಲ ಕಿರೀಟಗಳೆಲ್ಲ ರಾಜರುಗಳಿಗೆ.
ಇದೆಲ್ಲ ಅದೇ ಕಿರೀಟ. ಇವರೇ ಇದನ್ನ ಹಾಕೋಬೇಕು ಅಂತ ಏನಾದ್ರು ಇದೆಯಾ ಇದರಲ್ಲಿ?
ಹಾಗೇನಿಲ್ಲ, ಇದರಲ್ಲಿ ಮೇಯ್ನು ದುರ್ಯೋಧನ, ಮತ್ತೆ ರಾವಣೇಶ್ವರ, ಆ ಮತ್ತೆ ದಕ್ಷ ಅಂತ ಮೇನ್ ಮೇನ್ ಪಾತ್ರಗಳಿರ್ತಾರಲ್ಲ, ಅಂತ ಪಾತ್ರಗಳಿಗೆಲ್ಲ ಈ ಕಿರೀಟ ಹಾಕ್ತಾರೆ.
ಹಾ ಹಾ ಹಾ
ಮಾಮೂಲಿ ಸೇನಾದಿ ಅವರು ಎಲ್ಲ ಬೇರೆ ಬೇರೆ ಇದೆ, ಆ ಥರ ಮಾಡ್ತಾರೆ.
ಹಾ
ಇದು ಕೃಷ್ಣನ್ ಕಿರೀಟ.
ಹಾ ಓಕೆ
ಅಪೇಕ್ಷೆ ಪಟ್ಟಿದ್ದು ಹಾಕೊಡ್ತಾರೆ, ಅವ್ರಿಗೇನಿಲ್ಲ.
ಹಾ ಮತ್ತೆ ಇಲ್ಲಿ ಬಂದ್ರೆ ಇದೇನಿದು ಕೈಗೆಲ್ಲ ಹಾಕೊಳ್ಳೋದು, ಕೈಗೆ ಹಾಕೊಳ್ಳೋಕೆ ಇವೆಲ್ಲ, ಇದು ಎಲ್ಲ. ಮತ್ತೆ ಕಿವಿಗೆ ವಾಲೆ, ಏನಂತಾರೆ ಇದಕ್ಕೆ?
ಏನು ಹ್ಞೂ ಹ್ಞೂ
ಇಯರಿಂಗ್ಸ್ ಕನ್ನಡದಲ್ಲಿ ಹೇಳಿದ್ನಲ್ಲ. ಮತ್ತೆ ಖಡ್ಗಗಳಿದೆ. ಇಲ್ಲಿ ಬಾ, ಇಲ್ಲಿ ರುದ್ರಾಕ್ಷಿ. ಇದೆಲ್ಲ ಏನು? ಓಕೆ ಓಕೆ ಇಲ್ಲಿ ಸರಗಳಿದೆ. ಚಲೋ.
ಗುರುಗಳೇ, ರಾಮಣ್ಣರು ಶೇಖರಣ್ಣರು ಗುರುಕುಲ ಸಂಘ ಅವ್ರು ಹೇಳ ಕೇಳಿ, ಕರಿಯ ಕೇಳಿ ಕರಿಯ ಕೇಳಿ ಕರಿಯ ಕೇಳಿ ಸ್ಟೇಜ್ ಮ್ಯಾಕೆ. ಆಮೇಲೆ ಇವರು ನಾಗೇಗೌಡ, ಹೊಸೂರು ನಾಗೇಗೌಡ, ನಾಗಣ್ಣ ಹೊಸೂರು.
ಸರ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ನಿಮ್ಮ ಹೆಸರು?
ಶಿವಕುಮಾರ್ ಅಂತ, ಗುಬ್ಬಿ ಸರ್, ತುಮಕೂರು ಡಿಸ್ಟಿಕ್.
ನಿಮ್ಮೂರು? ಓಕೆ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ? ಹಾ,
ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಅದು.
ಹೇಳಿ ಸರ್, ನಿಮ್ಮ ಅನುಭವ ಏನು ಇದರಲ್ಲಿ?
ನಮ್ಮ ಅನುಭವ ಅಂದ್ರೆ ರಂಗಭೂಮಿಲಿ ವೃತ್ತಿಲಿ ಇಲ್ಲೇ ಇದಕ್ಕೆ ಇದೇ ಸೀನರಿನಲ್ಲೇ ಸುಮಾರು ವರ್ಷ. ಇದು ಹಳೆ ಓಲ್ಡ್ ಇದು ಈ ಸೀನರಿ.
ಹಾ ಹಾ ಓಕೆ
ಅವಾಗ ಇತಿಹಾಸದಿಂದಲೂ ಬಂದಿರೋದ್ರಿಂದ ನಾವು ಇದರಲ್ಲೇ ಕೆಲಸ ಮಾಡ್ತಾ ಇದ್ದೀವಿ, ಬೇರೆ ಎಲ್ಲೂ ಮಾಡ್ತಿಲ್ಲ.
ಓಕೆ, ಇಪ್ಪತ್ತು ವರ್ಷದಿಂದ ನೀವು ಬಂದೂರ್ ಸೀನ್ಸ್ ಎಲ್ಲ ಇದ್ದೀರಾ?
ಇದರಲ್ಲೇ ಇಪ್ಪತ್ತೈದು ವರ್ಷದಿಂದಲೂ ಇದೆ ಇದು.
ಓಕೆ ಓಕೆ, ನಿಮಗೆ ತಿಂಗಳಲ್ಲಿ ಎಷ್ಟು ನಾಟಕ ಇರುತ್ತೆ?
ತಿಂಗಳು ಮಂತ್ ಪೂರ್ತಿ ಇರುತ್ತೆ sir. Thirty days thirty daily ಇರ್ತದೆ.
Daily ಇರುತ್ತಾ? ಸೊ ಇವತ್ತು ನಾಟಕ ಇದೆ, ನೆಕ್ಸ್ಟ್ ನಾಳೆ ಕೂಡ ನಾಟಕ ಇರುತ್ತೆ.
ನಾಳೆನೂ ಇದೆ, ನಾಡ್ದು ಇದೆ, ಕಂಟಿನ್ಯೂ ನಾಟಕ ಇದೆ.
ಓ ಓಕೆ, ನಾಳೆ ಯಾವ ನಾಟಕ ಇದೆ, ಯಾವ ಊರಲ್ಲಿದೆ?
ನಾಳೆ ಈ ತರ ಇಲ್ಲಿ ಯಡಿಯೂರಪ್ಪ ಪಕ್ಕ ಬರುತ್ತೆ ಕುರುಕ್ಷೇತ್ರದ್ದು.
ಓಕೆ, ಸೊ ಡೈಲಿ ಮೂವತ್ತು ದಿನಾನು ನೀವು ಬಿಸಿ ವರ್ಷದಲ್ಲಿ?
ಡೈಲಿ ಮೂವತ್ತು ದಿನ ಇರ್ತದೆ.
ಹಾಗಾದ್ರೆ ಆರು ತಿಂಗಳು.
ಮೂವತ್ತೊಂದು ವರ್ಷದಲ್ಲಿ ಆರು ತಿಂಗಳು ನಾಟಕ ಇರುತ್ತೆ ನಮಗೆ.
ಯಾವ ಆರು ತಿಂಗಳು ಅಂದ್ರೆ ಮಳೆಗಾಲದಲ್ಲಿ ಇರಲ್ಲ ಅಲ್ವಾ?
ಈ ಜನವರಿ ಫೆಬ್ರವರಿ ಮಳೆಗಾಲ ಇರಲ್ಲ.
ಹಾ, ಮಳೆಗಾಲದಲ್ಲಿ ಜೂನ್ ಜುಲೈ ಆಗಸ್ಟ್ ಅಲ್ಲಿ ಇರಲ್ಲ, ಅದು ಬಿಟ್ರೆ
ಹಾ, ಅದು ಬಿಟ್ಟರೆ ನೆಕ್ಸ್ಟ್ ಇಂದ ಆರು ತಿಂಗಳಲ್ಲಿ ಫುಲ್ ಇದ್ದೇ ಇರ್ತದೆ.
ಓಕೆ, ಅಂದ್ರೆ ಇನ್ನು ಒಂಬತ್ತು ತಿಂಗಳು ಇರುತ್ತೆ, ಜೂನ್ ವರೆಗೂ ಇರುತ್ತೆ.
ಜೂನ್ವರೆಗೂ ಇರ್ತದೆ, ಜೂನ್ವರೆಗೂ ಇರ್ತದೆ.
ಮಳೆಗಾಲ ಮುಗಿದ ಮೇಲೆ ಸ್ಟಾರ್ಟ್ ಆಗಿದ್ದು ಜೂನ್ ವರೆಗೂ ಇರುತ್ತೆ.
ಸ್ಟಾರ್ಟ್ ಆಗಿದ್ದು ಜೂನ್ವರೆಗೂ.
ಸೊ ಒಂಬತ್ತು ತಿಂಗಳು ಇವರು ಫುಲ್ ಬಿಸಿ ಅವ್ರ ಅವ್ರ ಕೆಲಸದಲ್ಲಿ, ರಂಗಭೂಮಿ ಕೆಲಸದಲ್ಲಿ. ಓಕೆ ಸರ್, thank you ಮಾತಾಡಿದ್ದು.
Okay sir, thank you.
Okay, ನಾನು ಈಗಾಗ್ಲೇ ಹೇಳ್ದಂಗೆ ನಾಟಕ ಸ್ಟಾರ್ಟ್ ಆಗ್ತಿದೆ, ಇನ್ನೇನು ಇನ್ನೊಂದು ಗಂಟೆ ಅಷ್ಟರಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ನಾಟಕದ ಪಾತ್ರಧಾರಿ ಆಲ್ರೆಡಿ ರೆಡಿ ಆಗಿದ್ದಾರೆ, ಇವ್ರದೇ ಸ್ಟಾರ್ಟಿಂಗ್ ಬರೋದು. ಸೊ ಇವ್ರು ರೆಡಿ ಆಗಿದ್ದಾರೆ. ಸೊ ಇವ್ರನ್ನ ಮಾತಾಡ್ಸೋಣ, ಇವ್ರ ಹೆಸರೇನು ಮತ್ತೆ ಯಾವ ಪಾತ್ರ ಮಾಡ್ತಿದ್ದಾರೆ ಅಂತ ಕೇಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಅಶೋಕ್ ಅಂತ.
ಓಕೆ, ನೀವ್ ಯಾವ ಪಾತ್ರ ಮಾಡ್ತಿದ್ದೀರಾ?
ನಾನೀಗ ಫಸ್ಟ್ ಇದರಲ್ಲಿ ನಾನು ಸಾತ್ಯಕಿ ಮಾಡ್ತಾ ಇದ್ದೀನಿ.
ಓಕೆ
ಮಿಡ್ಲಲ್ಲಿ ಶಿಖಂಡಿ ಬರುತ್ತೆ, ಲಾಸ್ಟ್ ಅಲ್ಲಿ ಬಲರಾಮ ಸೀನ್ಸ್ ಬರುತ್ತೆ.
ಹ್ಮ್ ಓಕೆ, ಸೊ ಇವರು ಟೋಟಲ್ ಮೂರ್ ಪಾತ್ರ ಮಾಡ್ತಿದ್ದಾರೆ. ಸೊ ಇವಾಗ ನೀವು ರೆಡಿ ಆಗಿರೋದು ಸಾತ್ಯಕಿಗೆ ಅಲ್ವಾ?
ಸಾತ್ಯಕಿಗೆ ಹೌದು.
ಪಾತ್ರದ ಬಗ್ಗೆ ಏನಾದ್ರು ಹೇಳ್ತೀರಾ?
ಅವರೊಬ್ರು ಕೃಷ್ಣನ ಹಿಂಬಾಲಕರಾಗಿರ್ತಾರೆ. ಅವ್ರ ಸೇವೆಯಲ್ಲಿ ಯಾವಾಗಲೂ ನಿರತರಾಗಿರ್ತಾರೆ.
Okay
ಪರಮ ಭಕ್ತರು ಅವ್ರಿಗೆ ಕೃಷ್ಣನಿಗೆ ಅವರು ಸಾತ್ಯಕಿ ಅನ್ನೋರು.
okay okay okay
ಅವ್ರ ಸೇವೆ ಮಾ ಸೇವೆಯಲ್ಲಿ ಯಾವಾಗಲೂ ತಲ್ಲೀನರಾಗಿರ್ತಾರೆ.
okay
ಆ ಪಾತ್ರ ನಾನು ಇವತ್ತು ಮಾಡ್ತಾ ಇದ್ದೀನಿ.
ಓಕೆ, ಇನ್ನೊಬ್ರು ಕಲಾವಿದರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಇವಾಗ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ತೋಪೇಗೌಡರು ಅಂತ.
ನೀವ್ ಯಾವ ಪಾತ್ರ ಮಾಡ್ತಿದ್ದೀರಾ?
ನಾನು ಇವಾಗ ಸೂತ್ರಧಾರಿ, ಆಮೇಲೆ ಭಗವದ್ಗೀತೆಯಿಂದ ಎರಡನೇ ಕೃಷ್ಣ.
ಹಾ, ಭಗವದ್ಗೀತೆಯಲ್ಲಿ ಎರಡನೇ ಕೃಷ್ಣ. ಏನಿದು ಅಂದ್ರೆ ಕೃಷ್ಣ ಮತ್ತೆ ಭಗವದ್ಗೀತೆಯಲ್ಲಿ ಎರಡನೇ ಕೃಷ್ಣ ಇಬ್ರು ಬೇರೆಯವರ ಅಥವಾ?
ಒಬ್ರಿಗೆ ಇಬ್ರು ಬ್ರದರ್ಸ್ ಅವರು, ನಾವು ಇಬ್ರು ಒಬ್ಬರಿಗೆ ಸ್ವಲ್ಪ ಹೆವಿ ಆಗುತ್ತೆ ಅಂತ ಇಬ್ರು ಡಿವೈಡ್ ಮಾಡ್ಕೊಂಡಿದ್ದಾರೆ ಅದೇ ಪಾತ್ರ.
ಓಕೆ ಓಕೆ, ಕೃಷ್ಣ ಪಾತ್ರನ ಇಬ್ರು ಮಾಡ್ತಿದ್ದಾರೆ, ಇವ್ರು ಅದ್ರಲ್ಲಿ ಎರಡನೇ ಕೃಷ್ಣ ಅಂತ ಎರಡನೇ ಭಾಗ ಮಾಡ್ತಿದ್ದಾರೆ ಇವರು.
ಕೃಷ್ಣ.
ಓಕೆ ಸರ್, ನೀವು ಮುನ್ ಮುಂಚೆ ಯಾವ್ಯಾವ ಪಾತ್ರ ಮಾಡಿದ್ದೀರಾ?
ನಾನು ಮೊದಲು ಲಕ್ಷ್ಮಣನ್ ಮಾಡಿದ್ದೆ, ಆಮೇಲೆ ದಾನಶೂರಕರ್ಣದಲ್ಲಿ ದೇವೇಂದ್ರ ಋಷಿಕೇತು ಮಾಡಿದ್ದೆ.
ಓಕೆ ಓಕೆ
ಮತ್ತೆ ನಾನು ಬೇರೆ ಕಡೆ ನಾನು ಓದ್ಬೇಕಾದ್ರೆ ಅಭಿಮನ್ಯು ಮಾಡಿದ್ದೆ.
ಓಕೆ, ಸೊ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ತೊಂಬತ್ತ ಒಂದರಲ್ಲಿ ದೇವೇಂದ್ರ, ಋಷಿಕೇತು, ಆ, ಎಲ್ಲ ಮಾಡಿದ್ದೆ ದ- ದಾನೇಶ್ವರ ಕರ್ನಾಟಕದಲ್ಲಿ.
ಓಕೆ. ಹಾಂ.
ಆ ನಂತರ ಮಧ್ಯೆ ಇಲ್ಲಿವರೆಗೆ ಗ್ಯಾಪ್ ಇತ್ತು. ಈಗ ಮಧ್ಯೆ ಒಂದ್ಸಾರಿ ನಮ್ಮ ಕಾಲೇಜಿನಲ್ಲಿ ಅಭಿಮನ್ಯು ಮಾಡಿದ್ದೆ.
ಓಕೆ, ಸೊ ಮೂವತ್ತು ವರ್ಷದಿಂದ ಮಾಡ್ತಿದ್ದೀರಾ, ಮಧ್ಯದಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಆಗಿತ್ತು.
ಹ್ಮ್ ಹೌದು ಹೌದು ಹೌದು.
Okay sir, thank you ಮಾತಾಡಿದ್ದಕ್ಕೆ.
Okay, welcome welcome.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಎಸ್ ಎಂ ಶಿವಣ್ಣ ಅಂತ, ಶ್ರವಣೇರಿ.
ಇಲ್ಲಿ ಯಾವ ಪಾತ್ರ ಮಾಡ್ತಿದ್ದೀರಾ ನೀವು?
ಅರ್ಜುನನ ಪಾತ್ರ ಮಾಡ್ತಾ ಇದ್ದೀನಿ.
ಹೌದಾ? ಎಷ್ಟು ವರ್ಷದಿಂದ ಈ ನಾಟಕ ರಂಗಭೂಮಿಲಿ ನೀವು ಅಭ್ಯಾಸ ಮಾಡ್ತಿದ್ದೀರಾ?
ನಾನು ನಲವತ್ತು ವರ್ಷದಿಂದ ರಂಗಭೂಮಿನಲ್ಲಿದ್ದೀನಿ. ಸಾವಿರದ ಒಂಬೈನೂರ ಎಂಬತ್ಮೂರನೇ ಇಸ್ವಿನಲ್ಲಿ ಇದೇ ಕುರುಕ್ಷೇತ್ರ ನಾಟಕದಲ್ಲಿ ಸಾತ್ಯಕಿ ಪಾತ್ರವನ್ನು ಮಾಡಿದ್ದೆ.
ಹಾ ಹಾ
ಚಿಕ್ಕ ಹುಡುಗ ಇದ್ದಾಗ, ನಾನು ಎಂಟು ವರ್ಷದ ಹುಡುಗ ಇದ್ದಾಗ, ಆ, ಬ ತರೂರ್ ಸೀನ್ಸ್ ಟಿ ವಿ ಚಲುವಯ್ಯನವರ ಸೀನ್ಸ್ನಲ್ಲಿ ಅವತ್ತು ನಮ್ಮ ತಂದೆಯವರು ಕೃಷ್ಣನ ಪಾತ್ರ ಮಾಡಿದ್ರು, ನಾನು ಸಾತ್ಯಕಿ ಪಾತ್ರ ಮಾಡಿದ್ದೆ.
ಹಾ ಹ್ಮ್ ನೀವು ಇದುವರೆಗೂ ಯಾವ್ಯಾವ ಪಾತ್ರಗಳು ಮಾಡಿದ್ದೀರಾ?
ನಾನು ಶನಿದೇವರ ಪಾತ್ರ ಮಾಡಿದ್ದೀನಿ.
ಹ್ಮ್
ಅದಕ್ಕೂ ಮುಂಚೆ ಇದೇ ಕುರುಕ್ಷೇತ್ರದಲ್ಲಿ ತೊಂಬತ್ತ ಎಂಟನೇ ಇಸ್ವಿನಲ್ಲಿ
ಹ್ಮ್
ದುರ್ಯೋಧನ ಪಾತ್ರ ಮಾಡಿದ್ದೆ. ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೆ ಪಾಂಡುವಿಜಯ ನಾಟಕದಲ್ಲಿ ದುರ್ಯೋಧನ ಪಾತ್ರ ಮಾಡಿದ್ದೆ.
ಹ್ಮ್
ಎರಡು ಸಾವಿರದ ಐದರಲ್ಲಿ ರಾವಣನ ಪಾತ್ರ ಮಾಡಿದ್ದೆ ರಾಮಾಯಣದಲ್ಲಿ.
ಹಾ
ಅದಾದ ನಂತರ ಒಂದು ಒಂದು ಇಪ್ಪತ್ತೈದು ಸಾರಿ ಶನಿದೇವರ ಪಾತ್ರ ಮಾಡಿದ್ದೀನಿ.
ಹ್ಮ್
ಇವಾಗ ಅರ್ಜುನನ ಪಾತ್ರ ಮಾಡ್ತಾ ಇದ್ದೀನಿ.
ಹಾಗಾದ್ರೆ ಸಾಕಷ್ಟು ಅನುಭವ ಆಗಿದೆ.
ಅನುಭವ ಅನ್ನೋದಕ್ಕಿಂತ ಕಲಾವಿದರು ಯಾವಾಗಲೂ ದೊಡ್ಡವರಾಗಲ್ಲ. ಅವರು ಎಷ್ಟೇ ದೊಡ್ಡವರಾದರೂ ಕೂಡ ಅವರು ಕಲಿಯೋದು ಭಾಳ ಇರ್ತದೆ.
ಹ್ಮ್
ವಿಭಿನ್ನ ಪಾತ್ರಗಳಲ್ಲಿ ಮಾಡ್ತಕ್ಕಂಥದ್ದು ಕಲಿಯತಕ್ಕಂಥದ್ದು ಬೇಕಾದಷ್ಟು ಇರ್ತದೆ. ನಾವೇ ಅನುಭವಸ್ಥರು ಅಂತ ಏನು ಹೇಳೋ ಆಗಿಲ್ಲ.
ಹೌದು ಹೌದು, ನಿಜ,
ಇದು ಸಮುದ್ರ ಇದ್ದಾಗೆ, ಎಷ್ಟೇ ಅಭಿನಯ ಮಾಡಿದ್ರು ಅದು ಕಡಿಮೆನೆ.
ಹೌದು. ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು. Thank you, thank you.
Okay sir. ಏನ್ ಕಟ್ಗಿಟ್ಟೋದೇನಿಲ್ಲ ಅಲ್ವಾ?